ಪುಲ್ವಾಮಾದಲ್ಲಿ ಈಗ ರಜಾ ದಿನಗಳಿದೆ ಸಾಕಷ್ಟು ಜನ ಟೂರಿಸ್ಟ್ ಎಲ್ಲರೂ ಕಾಶ್ಮೀರಿಗೆ ಹೋಗ್ತಾ ಇದ್ದಾರೆ ನಮಗೆ ಸೇಫಾಗಿದೆ ಕಾಶ್ಮೀರ ಅನ್ನೋ ಮನೋಭಾವ ಸಾರ್ವಜನಿಕರಲ್ಲಿದೆ ಆಲ್ ಓವರ್ ಇಂಡಿಯಾ ಇವತ್ತ ಉಗ್ರರ ಒಂದು ದಾಳಿ ಆಗಿದೆ ಅಲ್ಲ ದ್ಯಾಟ್ ಶೋಸ್ ಬಿ ಜೆ ಪಿ ಗೌರ್ಮೆಂಟಿಂದು ಸೆಕ್ಯೂರಿಟಿ ಲ್ಯಾಬ್ಸ್ ಎಷ್ಟಿದೆ ಅಂತ ಆದ್ದರಿಂದ ಇವತ್ತಿನ ದಿನ ನಾವು ಕೂಡ ಕರ್ನಾಟಕದಿಂದ ಸುಮಾರು ಜನ ದೇವ್ ಲಾಸ್ ದೇರ್ ಲೈಫ್ಸ್ ನಮ್ಮ ಕಡೆಯಿಂದ ಅವರ ಫ್ಯಾಮಿಲಿ ಕುಟುಂಬದ ಪರವಾಗಿ ಸ ಕಂಡೋಲೆನ್ಸಸ್ ಇದೆ ಜೊತೆಗೆ ಕರ್ನಾಟಕ ಸರ್ಕಾರದಿಂದ ಸಂತೋಷ್ ಲಾಡ್ ಅವರು ಮತ್ತು ಒಂದು ಟೀಮನ್ನೇ ಸಿ ಎಮ್ ಅವರು ಕಳಿಸ್ತಾ ಇದ್ದಾರೆ ಕಾಶ್ಮೀರಿಗೆ ಅಲ್ಲಿರುವಂತಹ ಕನ್ನಡಿಗರು ಯಾರಿದ್ದಾರೆ ಅವರಿಗೆ ವ್ಯವಸ್ಥಿತವಾಗಿ ಸೇಫಾಗಿ ವಾಪಸ್ ಕರ್ನಾಟಕಕ್ಕೆ ಕರ್ಕೊಂಡು ಬರಲಿಕ್ಕೆ ಕಾರಣ ಏನಂತೀರಿ ಮೇಡಮ್ ಘಟನೆ ಕಾರಣ ಅಲ್ಲಿರುವಂತಹ ಉಗ್ರರು ಸಿ ಸೆಕ್ಯೂರಿಟಿ ಯಾವ ಥರ ಇರಬೇಕು ಅಂದರೆ ವಾಚ್ ಡಾಕ್ ಥರ ಇರಬೇಕು ಕಂಟಿನ್ಯೂಸ್ ಆಗಿ ವಾಚ್ ಮಾಡಬೇಕು ನಮ್ಮ ಬಾರ್ಡರ್ಸ್ ವಾಚ್ ಮಾಡಬೇಕು ಆಮೇಲೆ ಟೆರರಿಸನ್ ಮೂಮೆಂಟ್ಸ್ ವಾಚ್ ಮಾಡಬೇಕು ಸೊ ಅದರಲ್ಲಿ ಎಲ್ಲೋ ನಮ್ಮ ಡಿಫೆನ್ಸ್ ಸಿಸ್ಟಮ್ ಇದೆಲ್ಲ ಕೊಲ್ಯಾಪ್ಸ್ ಆಗಿದೆ ಅಂತ ಅನಿಸಿಕೆ ಡಿಫೆನ್ಸ್ ಈಗ ಸಾಕಷ್ಟು ಕುಟುಂಬಗಳು ಅದರಲ್ಲೂ ಕೂಡ ಕೆಲವೊಂದಿಷ್ಟು ಅವರು ಸ್ಟೇಟ್ಮೆಂಟ್ ಮಾಡ್ತಾ ಇದ್ರು ಅವ್ರನ್ನ ನೀವು ಹಿಂದೂಗಳ ಅಂತ ಐ ತಿಂಕ್ ಒಬ್ಬ ವೈಫ್ ಹೇಳಿದ್ದು ನಾನು ಪೇಪರ್ನಲ್ಲಿ ಓದಿದ್ದೆ ನೀವು ಹಿಂದೂನ ಅಂತ ಕನ್ಫರ್ಮ್ ಮಾಡಿಕೊಂಡು ಅವ್ರನ್ನ ಶೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರು ಸೊ ಇದು ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ ಅವ್ರು ಯಾರೇ ಇರಲಿ ನಾವು ಅದನ್ನು ವಿರೋಧಿಸ್ತೀವಿ ಓದಿಸ್ತೀವಿ ಟೆರರ್ಸ್ನ ಈ ರೀತಿ ಆ್ಯಟಿಟ್ಯೂಡ್ ಸರಿಯಲ್ಲ ಒಂದು ದೇಶದಲ್ಲಿ ಧರ್ಮವನ್ನು ಆಧಾರದ ಮೇಲೆ ಒಂದು ಟೆರರಿಸ್ಟ್ ಆಯಿತು ರಾಜಕಾರಣಿಗಳು ನಾವು ದೇಶವನ್ನು ಒಡೆಯುವಂಥ ಕೆಲಸ ಮಾಡಬಿಟ್ಟು ಅಲ್ಲ ಅದನ್ನು ನಾನು ಫಾಲೋ ಅಪ್ ಮಾಡ್ತೀನಿ ಡಿಫೆನ್ಸ್ ಸೆಕ್ಯೂರಿಟಿಗೆ ಒಂದು ಮೇಲ್ ಕಳಿಸ್ಬಿಟ್ಟು ಕರ್ನಾಟಕದಲ್ಲಿರುವಂತಹ ಡೀಟೇಲ್ಸ್ ಕಳಿಸಿ ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸಿಗೂ ಕೂಡ ಸುರಕ್ಷಿತವಾಗಿ ಕಳಿಸ್ಲಿಕ್ಕೆ ಈಗಾಗಲೇ ಆಫೀಸಿಂದ ಒಂದು ಮೇಲ್ ಕಳಿಸ್ತಾ ಇದ್ದೀನಿ ಹಾಗಾಗಿ ಪುಲ್ವಾಮಾದಲ್ಲಿ ಈಗ ರಜಾ ದಿನಗಳಿದೆ ಸಾಕಷ್ಟು ಜನ ಟೂರಿಸ್ಟ್ ಎಲ್ಲರೂ ಕಾಶ್ಮೀರಿಗೆ ಹೋಗ್ತಾ ಇದ್ದಾರೆ ನಮಗೆ ಸೇಫಾಗಿದೆ ಕಾಶ್ಮೀರ ಅನ್ನೋ ಮನೋಭಾವ ಸಾರ್ವಜನಿಕರಲ್ಲಿದೆ ಆಲ್ ಓವರ್ ಇಂಡಿಯಾ ಇವತ್ತ ಉಗ್ರರ ಒಂದು ದಾಳಿ ಆಗಿದೆ ಅಲ್ಲ ದ್ಯಾಟ್ ಶೋಸ್ ಬಿ ಜೆ ಪಿ ಗವರ್ಮೆಂಟಿಂದು ಸೆಕ್ಯೂರಿಟಿ ಲ್ಯಾಬ್ಸ್ ಎಷ್ಟಿದೆ ಅಂತ ಆದ್ದರಿಂದ ಇವತ್ತಿನ ದಿನ ನಾವು ಕೂಡ ಕರ್ನಾಟಕದಿಂದ ಸುಮಾರು ನೂರು ಜನ ದ್ ಲಾಸ್ ಲೈಫ್ಸ್ ನಮ್ಮ ಕಡೆಯಿಂದ ಅವರ ಫ್ಯಾಮಿಲಿ ಕುಟುಂಬದ ಪರವಾಗಿ ಸ ಕಂಡೋಲೆನ್ಸಸ್ ಇದೆ ಜೊತೆಗೆ ಕರ್ನಾಟಕ ಸರ್ಕಾರದಿಂದ ಸಂತೋಷ್ ಲಾಡ್ ಅವರು ಮತ್ತು ಒಂದು ಟೀಮನ್ನೇ ಸಿ ಎಮ್ ಅವರು ಕಳಿಸ್ತಾ ಇದ್ದಾರೆ ಕಾಶ್ಮೀರಿಗೆ ಅಲ್ಲಿರುವಂತಹ ಕನ್ನಡಿಗರು ಯಾರಿದ್ದಾರೆ ಅವರಿಗೆ ವ್ಯವಸ್ಥಿತವಾಗಿ ಸೇಫಾಗಿ ವಾಪಸ್ ಕರ್ನಾಟಕಕ್ಕೆ ಕರ್ಕೊಂಡು ಬರಲಿಕ್ಕೆ ಕಾರಣ ಕಾರಣ ಇಲ್ಲ ಅಲ್ಲಿರುವಂತಹ ಉಗ್ರರು ಈ ಸೆಕ್ಯೂರಿಟಿ ಯಾವ ಥರ ಇರಬೇಕು ಅಂದರೆ ವಾಚ್ ಡಾಕ್ ಥರ ಇರಬೇಕು ಕಂಟಿನ್ಯೂಸ್ ಆಗಿ ವಾಚ್ ಮಾಡಬೇಕು ನಮ್ಮ ಬಾರ್ಡರ್ಸ್ ವಾಚ್ ಮಾಡಬೇಕು ಆಮೇಲೆ ಟೆರರಿಸನ್ ಮೂಮೆಂಟ್ಸ್ ವಾಚ್ ಮಾಡಬೇಕು ಸೊ ಅದರಲ್ಲಿ ಎಲ್ಲೋ ನಮ್ಮ ಡಿಫೆನ್ಸ್ ಸಿಸ್ಟಮ್ ಇದೆಲ್ಲ ಕೊಲ್ಯಾಪ್ಸ್ ಆಗಿದೆ ಅಂತ ಅನಿಸಿಕೆ ಈಗ ಸಾಕಷ್ಟು ಕುಟುಂಬಗಳು ಕಣ್ಣೀರ ಅದರಲ್ಲೂ ಕೂಡ ಕೆಲವೊಂದಿಷ್ಟು ಅವರು ಸ್ಟೇಟ್ಮೆಂಟ್ ಮಾಡ್ತಾ ಇದ್ರು ಟಾರ್ಗೆಟ್ ಮಾಡಿ ಹತ್ಯೆ ಮಾಡ್ತಾ ಇದ್ರು ಅವ್ರನ್ನ ನೀವು ಹಿಂದೂಗಳ ಅಂತ ಐ ಥಿಂಕ್ ಒಬ್ಬ ವೈಫ್ ಹೇಳಿದ್ದು ನಾನು ಪೇಪರ್ನಲ್ಲಿ ಓದಿದ್ದೆ ನೀವು ಹಿಂದೂನಾ ಅಂತ ಕನ್ಫರ್ಮ್ ಮಾಡಿಕೊಂಡು ಅವ್ರನ್ನ ಶೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರು ಸೊ ಇದು ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ ಅವ್ರು ಯಾರೇ ಇರಲಿ ನಾವು ಅದನ್ನು ವಿರೋಧಿಸ್ತೀವಿ ಟೆರರಿಸ್ನ ಈ ರೀತಿ ಆ್ಯಟಿಟ್ಯೂಡ್ ಸರಿಯಲ್ಲ ಒಂದು ದೇಶದಲ್ಲಿ ಧರ್ಮವನ್ನು ಆಧಾರದ ಮೇಲೆ ಒಂದು ಟೆರರಿಸ್ಟ್ ಆಯಿತು ರಾಜಕಾರಣಿಗಳು ನಾವು ದೇಶವನ್ನು ಹೊಡೆಯುವಂಥ ಕೆಲಸ ಮಾಡಬೇಡ ಅಲ್ಲ ಅದನ್ನು ನಾನು ಫಾಲೋ ಅಪ್ ಮಾಡ್ತೀನಿ ಡಿಫೆನ್ಸ್ ಸೆಕ್ಯೂರಿಟಿಗೆ ಒಂದು ಮೇಲ್ ಕಳಿಸ್ಬಿಟ್ಟು ಕರ್ನಾಟಕದಲ್ಲಿರುವಂತಹ ಡೀಟೇಲ್ಸ್ ಕಳಿಸಿ ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸಿಗೂ ಕೂಡ ಸುರಕ್ಷಿತವಾಗಿ ಕಳಿಸ್ಲಿಕ್ಕೆ ಈಗಾಗಲೇ ಆಫೀಸಿಂದ ಒಂದು ಮೇಲ್ ಕಳಿಸ್ತಾ ಇದ್ದೀನಿ ಹಾಗಾಗಿ ಪುಲ್ವಾಮಾದಲ್ಲಿ ಈಗ ರಜಾ ದಿನಗಳಿದೆ ಸಾಕಷ್ಟು ಜನ ಟೂರಿಸ್ಟ್ ಎಲ್ಲರೂ ಕಾಶ್ಮೀರಿಗೆ ಹೋಗ್ತಾ ಇದ್ದಾರೆ ನಮಗೆ ಆಗಿದೆ ಕಾಶ್ಮೀರ ಅನ್ನೋ ಮನೋಭಾವ ಸಾರ್ವಜನಿಕರಲ್ಲಿದೆ ಆಲ್ ಓವರ್ ಇಂಡಿಯಾ ಇವತ್ತ ಉಗ್ರರ ಒಂದು ದಾಳಿ ಆಗಿದೆ ಅಲ್ಲ ದ್ಯಾಟ್ ಶೋಸ್ ಬಿ ಜೆ ಪಿ ಗೌರ್ಮೆಂಟಿಂದು ಸೆಕ್ಯೂರಿಟಿ ಲ್ಯಾಬ್ಸ್ ಎಷ್ಟಿದೆ ಅಂತ ಆದ್ದರಿಂದ ಇವತ್ತಿನ ದಿನ ನಾವು ಕೂಡ ಕರ್ನಾಟಕದಿಂದ ಸುಮಾರು ಜನ ದೇವ್ ಲಾಸ್ ದೇರ್ ಲೈಫ್ಸ್ ನಮ್ಮ ಕಡೆಯಿಂದ ಅವರ ಫ್ಯಾಮಿಲಿ ಕುಟುಂಬದ ಪರವಾಗಿ ಸ ಕಂಡೋಲೆನ್ಸಸ್ ಇದೆ ಜೊತೆಗೆ ಕರ್ನಾಟಕ ಸರ್ಕಾರದಿಂದ ಸಂತೋಷ್ ಲಾಡ್ ಅವರು ಮತ್ತು ಒಂದು ಟೀಮನ್ನೇ ಸಿ ಎಮ್ ಅವರು ಕಳಿಸ್ತಾ ಇದ್ದಾರೆ ಕಾಶ್ಮೀರಿಗೆ ಅಲ್ಲಿರುವಂತಹ ಕನ್ನಡಿಗರು ಯಾರಿದ್ದಾರೆ ಅವರಿಗೆ ವ್ಯವಸ್ಥಿತವಾಗಿ ಸೇಫಾಗಿ ವಾಪಸ್ ಕರ್ನಾಟಕಕ್ಕೆ ಕರ್ಕೊಂಡು ಬರಲಿಕ್ಕೆ ಕಾರಣ ಏನಂತೀರಿ ಮೇಡಮ್ ಘಟನೆ ಕಾರಣ ಅಲ್ಲ ಅಲ್ಲಿರುವಂತಹ ಉಗ್ರರು ಸಿ ಸೆಕ್ಯೂರಿಟಿ ಯಾವ ಥರ ಇರಬೇಕು ಅಂದರೆ ವಾಚ್ ಡಾಕ್ ಥರ ಇರಬೇಕು ಕಂಟಿನ್ಯೂಸ್ ಆಗಿ ವಾಚ್ ಮಾಡಬೇಕು ನಮ್ಮ ಬಾರ್ಡರ್ಸ್ ವಾಚ್ ಮಾಡಬೇಕು ಆಮೇಲೆ ಟೆರರಿಸನ್ ಮೂಮೆಂಟ್ಸ್ ವಾಚ್ ಮಾಡಬೇಕು ಸೊ ಅದರಲ್ಲಿ ಎಲ್ಲೋ ನಮ್ಮ ಡಿಫೆನ್ಸ್ ಸಿಸ್ಟಮ್ ಇದೆಲ್ಲ ಕೊಲ್ಯಾಪ್ಸ್ ಆಗಿದೆ ಅಂತ ಅನಿಸಿಕೆ ಈಗ ಸಾಕಷ್ಟು ಕುಟುಂಬಗಳು ಕಣ್ಣೀರು ಅಂತ ಇದೆ ಅದರಲ್ಲೂ ಕೂಡ ಕೆಲವೊಂದಿಷ್ಟು ಅವರು ಸ್ಟೇಟ್ಮೆಂಟ್ ಮಾಡ್ತಾ ಇದ್ರು ಮೇಡಮ್ ಟಾರ್ಗೆಟ್ ಮಾಡಿ ಹತ್ಯೆ ಮಾಡ್ತಾ ಇದ್ದರು ಹೆಸರು ಕೇಳಿ ಹತ್ಯೆ ಮಾಡ್ತಾ ಇದ್ರು ಅವ್ರನ್ನ ನೀವು ಹಿಂದೂಗಳ ಅಂತ ಐ ಥಿಂಕ್ ಒಬ್ಬ ವೈಫ್ ಹೇಳಿದ್ದು ನಾನು ಪೇಪರ್ನಲ್ಲಿ ಓದಿದ್ದೆ ನೀವು ಹಿಂದೂನಾ ಅಂತ ಕನ್ಫರ್ಮ್ ಮಾಡಿಕೊಂಡು ಅವ್ರನ್ನ ಶೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರು ಸೊ ಇದು ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ ಅವ್ರು ಯಾರೇ ಇರಲಿ ನಾವು ಅದನ್ನು ವಿರೋಧಿಸ್ತೀವಿ ಟೆರರಿಸ್ಟ್ನ ಈ ರೀತಿ ಆಟಿಟ್ಯೂಡ್ ಸರಿಯಲ್ಲ ಒಂದು ದೇಶದಲ್ಲಿ ಧರ್ಮವನ್ನು ಆಧಾರದ ಮೇಲೆ ಒಂದು ಟೆರರಿಸ್ಟ್ ಆಯಿತು ರಾಜಕಾರಣಿಗಳು ನಾವು ದೇಶವನ್ನು ಹೊಡೆಯುವಂಥ ಕೆಲಸ ಮಾಡಬೇಡ ಅಲ್ಲ ಅದನ್ನು ನಾನು ಫಾಲೋ ಅಪ್ ಮಾಡ್ತೀನಿ ಡಿಫೆನ್ಸ್ ಸೆಕ್ಯೂರಿಟಿಗೆ ಒಂದು ಮೇಲ್ ಕಳಿಸ್ಬಿಟ್ಟು ಕರ್ನಾಟಕದಲ್ಲಿರುವಂತಹ ಡೀಟೇಲ್ಸ್ ಕಳಿಸಿ ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸಿಗೂ ಕೂಡ ಸುರಕ್ಷಿತವಾಗಿ ಕಳಿಸ್ಲಿಕ್ಕೆ ಈಗಾಗಲೇ ಆಫೀಸಿಂದ ಒಂದು ಮೇಲ್ ಕಳಿಸ್ತಾ ಇದ್ವಿ ಹಾಗಾಗಿ ಪುಲ್ವಾಮಾದಲ್ಲಿ ಈಗ ರಜಾ ದಿನಗಳಿದೆ ಸಾಕಷ್ಟು ಜನ ಟೂರಿಸ್ಟ್ ಎಲ್ಲರೂ ಕಾಶ್ಮೀರಿಗೆ ಹೋಗ್ತಾ ಇದ್ದಾರೆ ನಮಗೆ ಸೇಫಾಗಿದೆ ಕಾಶ್ಮೀರ ಅನ್ನೋ ಮನೋಭಾವ ಸಾರ್ವಜನಿಕರಲ್ಲಿದೆ ಆಲ್ ಓವರ್ ಇಂಡಿಯಾ ಇವತ್ತ ಉಗ್ರರ ಒಂದು ದಾಳಿ ಆಗಿದೆ ಅಲ್ಲ ದ್ಯಾಟ್ ಶೋಸ್ ಬಿ ಜೆ ಪಿ ಗವರ್ಮೆಂಟಿಂದು ಸೆಕ್ಯೂರಿಟಿ ಲ್ಯಾಬ್ಸ್ ಎಷ್ಟಿದೆ ಅಂತ ಆದ್ದರಿಂದ ಇವತ್ತಿನ ದಿನ ನಾವು ಕೂಡ ಕರ್ನಾಟಕದಿಂದ ಸುಮಾರು ನೂರು ಜನ ದೇವ್ ಲಾಸ್ ಎರ್ ಲೈಫ್ಸ್ ನಮ್ಮ ಕಡೆಯಿಂದ ಅವರ ಫ್ಯಾಮಿಲಿ ಕುಟುಂಬದ ಪರವಾಗಿ ಸ ಕಂಡೋಲೆನ್ಸಸ್ ಇದೆ ಜೊತೆಗೆ ಕರ್ನಾಟಕ ಸರ್ಕಾರದಿಂದ ಸಂತೋಷ್ ಲಾಡ್ ಅವರು ಮತ್ತು ಒಂದು ಟೀಮನ್ನೇ ಸಿ ಎಮ್ ಅವರು ಕಳಿಸ್ತಾ ಇದ್ದಾರೆ ಕಾಶ್ಮೀರಿಗೆ ಅಲ್ಲಿರುವಂತಹ ಕನ್ನಡಿಗರು ಯಾರಿದ್ದಾರೆ ಅವರಿಗೆ ವ್ಯವಸ್ಥಿತವಾಗಿ ಸೇಫಾಗಿ ವಾಪಸ್ ಕರ್ನಾಟಕಕ್ಕೆ ಕರ್ಕೊಂಡು ಬರಲಿಕ್ಕೆ ಕಾರಣ ಏನಂತೀರಿ ಮೇಡಮ್ ಘಟನೆ ಅಲ್ಲಿರುವಂತಹ ಉಗ್ರರು ಸಿ ಸೆಕ್ಯೂರಿಟಿ ಯಾವ ಥರ ಇರಬೇಕು ಅಂದರೆ ವಾಚ್ ಡಾಕ್ ಥರ ಇರಬೇಕು ಕಂಟಿನ್ಯೂಸ್ ಆಗಿ ವಾಚ್ ಮಾಡಬೇಕು ನಮ್ಮ ಬಾರ್ಡರ್ಸ್ ವಾಚ್ ಮಾಡಬೇಕು ಆಮೇಲೆ ಟೆರರಿಸನ್ ಮೂಮೆಂಟ್ಸ್ ವಾಚ್ ಮಾಡಬೇಕು ಸೊ ಅದರಲ್ಲಿ ಎಲ್ಲೋ ನಮ್ಮ ಡಿಫೆನ್ಸ್ ಸಿಸ್ಟಮ್ ಇದೆಲ್ಲ ಕೊಲ್ಯಾಪ್ಸ್ ಆಗಿದೆ ಅಂತ ಅನಿಸಿಕೆ ಈಗ ಸಾಕಷ್ಟು ಕುಟುಂಬಗಳು ಕಣ್ಣೀರು ಅಂತ ಇದೆ ಅದರಲ್ಲೂ ಕೂಡ ಕೆಲವೊಂದಿಷ್ಟು ಅವರು ಸ್ಟೇಟ್ಮೆಂಟ್ ಮಾಡ್ತಾ ಇದ್ರು ಮೇಡಮ್ ಟಾರ್ಗೆಟ್ ಮಾಡಿ ಹತ್ಯೆ ಮಾಡ್ತಾ ಇದ್ರು ಹೆಸರು ಕೇಳುತ್ತೆ ಮಾಡ್ತಾ ಇದ್ರು ಅವ್ರನ್ನ ನೀವು ಹಿಂದೂಗಳ ಅಂತ ಐ ಥಿಂಕ್ ಒಬ್ಬ ವೈಫ್ ಹೇಳಿದ್ದು ನಾನು ಪೇಪರ್ನಲ್ಲಿ ಓದಿದ್ದೆ ನೀವು ಹಿಂದೂನ ಅಂತ ಕನ್ಫರ್ಮ್ ಮಾಡಿಕೊಂಡು ಅವರನ್ನು ಶೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರು ಸೊ ಇದು ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ ಅವ್ರು ಯಾರೇ ಇರಲಿ ನಾವು ಅದನ್ನು ವೇದ ಓದಿಸ್ತೀವಿ ಈ ರೀತಿ ಆಟಿಟ್ಯೂಡ್ ಸರಿಯಲ್ಲ ಒಂದು ದೇಶದಲ್ಲಿ ಧರ್ಮವನ್ನು ಆಧಾರದ ಮೇಲೆ ಒಂದು ಟೆರರಿಸ್ಟ್ ಆಯಿತು ರಾಜಕಾರಣಿಗಳು ನಾವು ದೇಶವನ್ನು ಒಡೆಯುವಂಥ ಕೆಲಸ ಮಾಡಬೇಡವು ಅಲ್ಲ ಅದನ್ನು ನಾನು ಫಾಲೋ ಅಪ್ ಮಾಡ್ತೀನಿ ಡಿಫೆನ್ಸ್ ಸೆಕ್ಯೂರಿಟಿಗೆ ಒಂದು ಮೇಲ್ ಕಳಿಸ್ಬಿಟ್ಟು ಕರ್ನಾಟಕದಲ್ಲಿರುವಂತಹ ಡೀಟೇಲ್ಸ್ ಕಳಿಸಿ ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸಿಗೂ ಕೂಡ ಸುರಕ್ಷಿತವಾಗಿ ಕಳಿಸ್ಲಿಕ್ಕೆ ಈಗಾಗಲೇ ಆಫೀಸಿಂದ ಒಂದು ಮೇಲ್ ಕಳಿಸ್ತಾ ಇದ್ದೀನಿ